ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Australia sudden ಆಗಿ ರಾತೋರಾತ್ರಿ ತಂಡಕ್ಕೆ ಎಂಟ್ರಿ ಕೊಟ್ಟರು ಸ್ಟಾರ್ ಬ್ಯಾಟ್ಸ್ಮನ್. ಇದನ್ನು ನೋಡಿ ನಡುಗಿತು ಆಸೀಸ್ ಪಡೆ. ಅಂದರೆ India vs Australia ನಡುವೆ ಏನಪ್ಪ ಅಂದರೆ ಮೊದಲ ಟೆಸ್ಟ್ ಪಂದ್ಯ ನವೆಂಬರ್ 22ರಿಂದ 26ರವರೆಗೆ ಪರ್ತ್ನಲ್ಲಿ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ಗೂ ಮುನ್ನ ನಮ್ಮ ತಂಡಕ್ಕೆ ಇದೀಗ ಸ್ಟಾರ್ ಬ್ಯಾಟ್ಸ್ಮನ್ ಒಬ್ಬರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿರುವ ಆ ಸ್ಟಾರ್ ಬ್ಯಾಟ್ಸ್ಮನ್ ಯಾರು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಈ ಕೂಡಲೇ ಲೈಕ್ ಮಾಡಿ. ತಂಡಕ್ಕೆ ಎಂಟ್ರಿ ಕೊಟ್ಟಿರುವ ಆ ಸ್ಟಾರ್ ಬ್ಯಾಟ್ಸ್ಮನ್ ಬೇರೆ ಯಾರೂ ಅಲ್ಲ, ಅಂದರೆ ಇತ್ತೀಚೆಗೆ ಟೀಮ್ ಇಂಡಿಯಾಗೆ ಇವರಿಗೆ ಅವಕಾಶ ಕೂಡ ಸಿಕ್ಕಿರಲಿಲ್ಲ. ಇದೀಗ ತಂಡಕ್ಕೆ ಇವರು ಸಡನ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಯಾರು ಅಂತ ಕೇಳೋದಾದರೆ ನೋಡ್ಬೋದು, ಸ್ಟಾರ್ ಬ್ಯಾಟ್ಸ್ಮನ್ ಅಂದರೆ ಟೀಮ್ ಇಂಡಿಯಾದ ಎರಡನೇ ಗೋಡೆ ಅಂತ ಖ್ಯಾತಿಯಾಗಿರುವ the Cheteshwar Pujara ಅಂತಲೇ ಹೇಳ್ಬೋದು. ಇನ್ನು ಪೂಜಾರ ಅವರು ತಂಡಕ್ಕೆ ಇವರು ಸೆಲೆಕ್ಷನ್ ಕೂಡ ಮಾಡಿಲ್ಲ. ಹೀಗಾಗಿ Cheteshwar pujara ಅವರು ಇದೀಗ ಬಾರ್ಡರ್ ಗವಾಸ್ಕರ್ ಸರಣಿಗೆ ಟೀಮ್ ಇಂಡಿಯಾಗೆ Comantator ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಪರ್ತ್ನಲ್ಲಿ ಇವರು Comantator ಆಗಿ ಕಾಣಿಸಿಕೊಳ್ತಾರೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬಂದಿದೆ. ಇದು ನಮಗೂ ಕೂಡ ಏನಪ್ಪ ಅಂದರೆ ಬೇಜಾರಾಯಿತು. ಬಟ್ ಟೀಮ್ ಇಂಡಿಯಾಗೆ ಇವರು ಆಡ್ಬೋದಾಗಿತ್ತು. ಅಂದರೆ ಇವರು ಕಳಪೆ ಫಾರ್ಮ್ನಿಂದ ತಂಡದಿಂದ ಹೊರಗುಳಿದರು. ರಣಜಿಯಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟರು ಕೂಡ ತಂಡಕ್ಕೆ ಇವರು ಬರೋಕ್ಕಾಗಲಿಲ್ಲ. ಯಾಕಂದರೆ ಟೀಮ್ ಇಂಡಿಯಾಗೆ ಆಲ್ರೆಡಿ ಯಂಗ್ ಪ್ಲೇಯರ್ಗಳು ಕೂಡ ತುಂಬಾ ಇದ್ದಾರೆ. ಹೀಗಾಗಿ ಇವರನ್ನು ಡ್ರಾಪ್ ಮಾಡಿ ತಂಡಕ್ಕೆ ಯುವ ಆಟಗಾರರನ್ನು ಕೂಡ ಎಂಟ್ರಿ ಮಾಡಿತ್ತು. ಇದು ಏನಪ್ಪ ಅಂದ್ರೆ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಫಾಲೋ ಮಾಡಿ.